ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರದಲ್ಲಿ ಬಜ್ ಇಂಡಿಯಾ ಸಂಸ್ಥೆಯ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಮಹಿಳಾ ಸಬಲೀಕರಣ ಕಾರ್ಯಕ್ರಮವನ್ನು ಕೋಲಾರ ಮಹಿಳಾ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸರಸ್ವತಮ್ಮ ಬುದ್ಧ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಈ ಮುಖ್ಯ ಅತಿಥಿಗಳಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿ ನಾಗರಾಜ್, ಕೃಷಿ ವಿಜ್ಞಾನ ಕೇಂದ್ರ ಅಧಿಕಾರಿ ಚಿಕ್ಕಣ್ಣ, ವನ್ನೇನಹಳ್ಳಿ ಕೆನರಾ ಬ್ಯಾಂಕಿನ ಸ್ವಯಂ ಉದ್ಯೋಗ ತರಬೇತಿ ಕೇಂದ್ರದ ಅಧಿಕಾರಿ ಗಿರೀಶ್, ಬಜ್ ಇಂಡಿಯಾ ಪ್ರಾದೇಶಿಕ ಮ್ಯಾನೇಜರ್ ಬಿ ಸುರೇಶ್, ಬಜ್ ಇಂಡಿಯಾ ಸಂಸ್ಥೆಯ ಜಿಲ್ಲಾ ವ್ಯವಸ್ಥಾಪಕರಾದ ಮುತ್ತಪ್ಪ, ಬಜ್ ಇಂಡಿಯಾ ಜಿಲ್ಲಾ ಕಾರ್ಯಕಾರಿ ಸಮಿತಿ ವ್ಯವಸ್ಥಾಪಕರಾದ ಚನ್ನಬಸಪ್ಪ, ಕೋಲಾರ ಜಿಲ್ಲೆಯ ಫೀಲ್ಡ್ ಆಫೀಸರ್ಸ್ ಆದ ರಜನೀಬಾಯಿ, ಸುನೀತಾ, ಸುಗುಣ, ಲಕ್ಷ್ಮೀಬಾಯಿ, ಕಲ್ಯಾಣಿ, ಅಂಬಿಕಾ, ಮಾಲಿನಿ ಮುಂತಾದ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನೂರಾರು ವಿದ್ಯಾರ್ಥಿನಿಯರು, ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkataram, Punch TV news, Kolar.
ಮಹಿಳಾ ಶಕ್ತಿ.
ಸ್ವಲ್ಪ.
ನಾನು ಕೋಲಾರ ಮಹಿಳಾ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಬಂದಿದ್ದೀನಿ. ಇಲ್ಲಿ ಬಜ್ಜೆ ಕಾರ್ಯಕ್ರಮದ ಹಬ್ಬದ ಪ್ರಯುಕ್ತ ಮಹಿಳೆಯರ ದಿನಾಚರಣೆ ಮಾರ್ಚ್ 8ನೇ ತಾರೀಕಿರೋದು. ಆದರೆ ಬಜ್ಜೆ ಹಬ್ಬದ ಪ್ರಯುಕ್ತ ಮಹಿಳೆಯರ ದಿನಾಚರಣೆಯನ್ನು ಸಹ ಇವತ್ತು ಹಮ್ಮಿಕೊಂಡು ಬಜ್ಜೆ ಹಬ್ಬದ ಪ್ರಯುಕ್ತ ಮಹಿಳೆಯರು ತುಂಬ ಧೈರ್ಯವಾಗಿ ಮುಂದೆ ನಿಂತು ಮಾತಾಡೋದನ್ನ ನೋಡಿ ತುಂಬ ಖುಷಿಯಾಗಿದೆ ನಮಗೆ. ಮತ್ತು ಈ ಕಾರ್ಯಕ್ರಮಕ್ಕೆ 400ರಿಂದ 500 ಜನ ಸೇರಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಯಾವ ತರಬೇತಿಗಳು ತಗೊಂಡಿದ್ದಾರೆ, ಯಾವ ರೀತಿ ಸಂಪಾದನೆ ಮಾಡ್ತಾಯಿದ್ದಾರೆ, ಅಫಿಷಿಯಲ್ಸ್ ಆಗೇ ಬದುಕಬೇಕು ಅಂತ ಏನಿಲ್ಲ, ಬಿಸ್ನೆಸ್ಸಿಂದ ಸಂಪಾದನೆ ಮಾಡಿ ಬದುಕೋದನ್ನು ಈ ಬಜ್ಜೆ ಸಂಸ್ಥೆ ತೋರಿಸ್ಕೊಟ್ಟಿರೋದನ್ನ ನಾಲ್ಕೈದು ಜನ ಮಹಿಳೆಯರು ಮಾತಾಡಿದ್ದು ನೋಡಿ ತುಂಬ ಖುಷಿಯಾಯಿತು. ಇದನ್ನು ಹಿಂಗೆ ಮುಂದುವರ್ಸ್ಕೊಂಡೋಗಿ ಎಲ್ಲ ಮಹಿಳೆಯರು ಕೂಡ ನಾಲ್ಕು ಗೋಡೆ ಮಧ್ಯೆ ಇರೋದು ಬೇಡ, ಆಚೆ ಬಂದು ದುಡಿದು ಸ್ವತಂತ್ರವಾಗಿ ಬದುಕಬೇಕಂತನೂ ಹಾಗೆ ಸುಂದರವಾದಂಥ ಜೀವನವನ್ನು ಕೂಡ ರೂಪಿಸ್ಕೋಬೇಕಂತ ನಾನು ಬಯಸ್ತೀನಿ ಸರ್.
ಬಜ್ ಇಂಡಿಯಾ ಸಂಸ್ಥೆಯಲ್ಲಿ ನಾನು ಬೆಂಗಳೂರು ಜೋನಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಬಜ್ ಇಂಡಿಯಾ ಸಂಸ್ಥೆ ನಮ್ಮದು ಕಳೆದ 13ನೇ ವರ್ಷ ಕರ್ನಾಟಕದ 13 ಜಿಲ್ಲೆಗಳಲ್ಲಿ ಪ್ರಸ್ತುತವಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಸೊ 12.5 ವರ್ಷದ ಹಿಂದೆ ನಮ್ಮ ಸಂಸ್ಥೆ ಸಂಸ್ಥಾಪಕರು ಉತ್ತರ ನಾರಾಯಣ್ ಮೇಡಮ್ರವರು ಈ ಸಂಸ್ಥೆಯನ್ನು ಆರಂಭ ಮಾಡಿದ ಉದ್ದೇಶ ಏನು ಅಂತಂದರೆ, ಸೊ ಹಳ್ಳಿಯಲ್ಲಿರ್ತಂಥ ಪ್ರತಿಯೊಬ್ಬ ಮಹಿಳೆಗೆ ಸೊ ಅವ್ರ ಮನೆ ಹತ್ರನೇ ಅವ್ರಿಗೆ ಅವಶ್ಯ ಇರುವಂತಹ ಜ್ಞಾನದ ಒಂದು ತರಬೇತಿಗಳು ಸಿಗಬೇಕು ಅನ್ನೋ ಉದ್ದೇಶದಿಂದ ಸಂಸ್ಥೆ ಅವ್ರ ಡೋರ್ ಸ್ಟೆಪ್ಗೆ, ಅಂದರೆ ಮಹಿಳೆಯರ ಡೋರ್ ಸ್ಟೆಪ್ಗೆ ಹೋಗ್ಬಿಟ್ಟು ನಮ್ಮ ತರಬೇತಿಗಳು ಕೊಡಬೇಕು ಅನ್ನೋ ಉದ್ದೇಶದಿಂದ ಸಂಸ್ಥೆಯನ್ನು ಆರಂಭ ಮಾಡಿದರು. ಆ ನಿಟ್ಟಿನಲ್ಲಿ ನಾವು ಸುಮಾರು ಕಾರ್ಯಕ್ರಮಗಳನ್ನು ಪ್ರಸ್ತುತ ಕೋಲಾರ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ. ಸೊ ಕೋಲಾರ ಮಾತ್ರವಲ್ಲದೆ ಕರ್ನಾಟಕ 13 ಜಿಲ್ಲೆಗಳಲ್ಲಿ ಮಾಡ್ತಾ ಇದೆ ಪ್ರಸ್ತುತ. ಒಂದು ನಮ್ಮ ಸಂಸ್ಥೆ ಸ್ವಯಂ ಶಕ್ತಿ ತರಬೇತಿ ಅಂತ ಒಂದು ಕಾರ್ಯಕ್ರಮ ಇದೆ, ಸ್ಫೂರ್ತಿ ಸಹಭಾಗಿತ್ವ ಅಂತ ಒಂದು ಕಾರ್ಯಕ್ರಮ ಇದೆ, ಬಜ್ಜಿ ಹಸಿರು ತರಬೇತಿ ಅಂತ ಒಂದು ಕಾರ್ಯಕ್ರಮ ಇದೆ, ನಾಗರಿಕ ಸಖಿ ಅಂತಿದೆ, ಬಸ್ ವ್ಯಾಪಾರ ಅಂತಿದೆ ಮತ್ತು ಜೇನುಗೂಡು ಸಭೆ ಅಂತಿದೆ. ಸೊ ಇವತ್ತಿನ ಕಾರ್ಯಕ್ರಮಕ್ಕೆ ಬರೋದಾದರೆ ಬಜ್ ಹಬ್ಬ ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಕೋಲಾರ ತಾಲೂಕಿನಲ್ಲಿ ಇವತ್ತು ಈ ರಂಗಮಂದಿರದಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಕೋಲಾರ ತಾಲೂಕಿನ ಮತ್ತು ಮಾಲೂರು ಮುಳುಬಾಗಿಲು ತಾಲೂಕಿನಿಂದ ಸುಮಾರು 500 ಜನ, ಸೊ ನಮ್ಮ ಬಜ್ ಸಂಸ್ಥೆ ಬಜ್ ಗೆಳತಿಯರು, ಹಸಿರು ಪ್ರೇರಕಿಯರು ಮತ್ತು ವ್ಯಾಪಾರ ತರಬೇತಿಯಲ್ಲಿ ಪಾಲ್ಗೊಂಡಂಥ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಾರೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ 2024 ಅಂಗವಾಗಿ ಬಜ್ ಹಬ್ಬ ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಕೋಲಾರದ ರಂಗಮಂದಿರದಲ್ಲಿ ಇವತ್ತು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಕೋಲಾರ ತಾಲೂಕಿನ ಮತ್ತು ಮುಳುಬಾಗಿಲು ಮತ್ತು ಮಾಲೂರು ತಾಲೂಕಿನಿಂದ ಸುಮಾರು 500 ಜನ ಮಹಿಳೆಯರು ಸ್ವಯಂ ಪ್ರೇರಿತವಾಗಿ, ಅಂದರೆ ಅವರು ವಾಲಂಟಿಯರ್ ಆಗಿ ಕಾರ್ಯಕ್ರಮಕ್ಕೆ ಬಂದು ಆಸೀನರಾಗಿರ್ತಾರೆ. ಸೊ ಅದರಲ್ಲಿ 4ರಿಂದ 5 ಜನ ಹೆಣ್ಮಕ್ಳು ಬಸ್ ಸಂಸ್ಥೆಯಿಂದ ಅವರು ಪಡೆದುಕೊಂಡ ತರಬೇತಿಗಳಿಂದ ಏನೆಲ್ಲ ಉಪಯೋಗ ಆಯಿತು, ಹೇಗೆ ಅವರು ಇವತ್ತು ಸಕ್ಸಸ್ಫುಲ್ ವುಮೆನ್ ಎಂಟರ್ಪ್ರಿನರ್ ಆಗಿ ಅವ್ರ ಜೀವನದಲ್ಲಿ ಇವತ್ತು ಒಬ್ಬ ಸಕ್ಸಸ್ಫುಲ್ ಎಂಟರ್ಪ್ರಿನರ್ ಆಗಿ ಅವ್ರ ಬಿಸ್ನೆಸ್ಸನ್ನು ರನ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತು ನಮ್ಮ ಜೊತೆಗೆ ಹಂಚ್ಕೊಂಡ್ರು. ಅದ್ರ ಜೊತೆ ಜೊತೆಗೇ ಇವತ್ತು ಕಿಚನ್ ಗಾರ್ಡನ್ ಬಗ್ಗೆನೂ ಕೂಡ ಮಹಿಳೆಯರು ಹಂಚ್ಕೊಂಡ್ರು. ಹೇಗೆ ಅವರು ಕಿಚನ್ ಗಾರ್ಡನ್ನ ಅವ್ರ ಮನೆ ಅಂಗಳದಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಅದರಿಂದ ಹೇಗೆ ಆರ್ಥಿಕವಾಗಿ ಮತ್ತು ಆರೋಗ್ಯವಾಗಿ ಅವರು ಸಬಲೀಕರಣ ಆಗ್ತಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಶೇರ್ ಮಾಡಿಕೊಂಡ್ರು. ಈ ನಾಗರಿಕ ಸಖಿ ಅಂದರೆ ನಮ್ಮದು ಪ್ರಜಾಸತ್ತಾತ್ಮಕ ವ್ಯವಸ್ಥೆ. ಸೊ ಪಂಚಾಯತಿಯಲ್ಲಿರುವಂಥ ಎಲ್ಲ ಸೇವೆಗಳು ಹಳ್ಳಿಗರು ಎಲ್ಲರಿಗೂ ಕೂಡ ಸಿಗಬೇಕು ಅನ್ನೋ ಉದ್ದೇಶದಿಂದ ನಾಗರಿಕ ಸಖಿ ಅನ್ನೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ನಾಗರಿಕ ಸಖಿಯಲ್ಲಿ ಪಾಲ್ಗೊಂಡಂಥ ಮಹಿಳೆಯರು ಪಂಚಾಯತ್ ರಾಜ್ ಸಿಸ್ಟಮ್ ಬಗ್ಗೆ ಅವರು ಮಾಹಿತಿಯನ್ನು ಪಡೆದುಕೊಳ್ತಾರೆ ಮತ್ತು ಪಂಚಾಯಿತಿಯಲ್ಲಿರುವಂತಹ ಸೇವೆಗಳನ್ನು ಹೇಗೆ ಅವರು ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ತಲುಪಿಸ್ಬೋದು ಅನ್ನೋದ್ರ ಬಗ್ಗೆ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ನಾವು ವ್ಯಾಪಾರ ಪ್ರೋಗ್ರಾಮ್ ಅಡಿಯಲ್ಲಿ ವ್ಯಾಪಾರ ಕ್ಲಬ್ ಅಂತ ನಾವು ಸಂಘಗಳನ್ನು ಇವತ್ತು ಸ್ಥಾಪನೆ ಮಾಡ್ತಾ ಇದ್ದೇವೆ ಕೋಲಾರಲ್ಲಿ. ಆ ಕ್ಲಬ್ ಮುಖಾಂತರ ಹೆಣ್ಮಕ್ಳು ಅವರು ಬಿಸ್ನೆಸ್ಗೆ ಅವಶ್ಯವಿರುವಂತಹ ಮಾಹಿತಿಗಳನ್ನು ಡಿಸ್ಕಷನ್ ಮಾಡೋದಾಗಿರ್ಬೋದು, ಸೇವೆಗಳಿಗೆ ಅವಶ್ಯವಿರುವಂಥ ಸೇವೆಗಳನ್ನು ಪಡೆದುಕೊಳ್ಳೋದಾಗಿರ್ಬೋದು, ಅದರ ಮುಖಾಂತರ ನೆರವೇರುತ್ತೆ. ಸೊ ತುಂಬಾ ಖುಷಿ ವಿಚಾರ ಇವತ್ತು ನಮಗೆಲ್ಲರೂ ಕೂಡ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನೋಡಿದಾಗ ಸುಮಾರು 500 ಜನ ಮಹಿಳೆಯರು ಇವತ್ತು ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದರು. ಸೊ ಹೇಗೆ ಅಷ್ಟು ಜನ ಮಹಿಳೆಯರನ್ನು, ಅಂದರೆ ನಾನು ಹೇಳಿದಾಗನೇ ಕೋಲಾರದ 300 ಹಳ್ಳಿಗಳಿಂದ, ಬೇರೆ ಬೇರೆ ಹಳ್ಳಿಗಳಿಂದ ಬಂದಿದ್ದರು, ಮಾತ್ರವಲ್ಲದೆ ಮುಳುಬಾಗಿಲು ಮತ್ತು ಮಾಲೂರು ತಾಲೂಕಿನಿಂದ ಬಂದರು. ಹೇಗೆ ಸಾಧ್ಯ ಆಯಿತು ಅಷ್ಟು ಜನ ಮಹಿಳೆಯರನ್ನ ಒಂದು ವೇದಿಕೆಗೆ ಸೇರಿಸಿ? ಸೊ ಇದ್ರ ಉದ್ದೇಶದಿಂದ ಇದರಿಂದ ನಾವು ತುಂಬ ಅಂದರೆ ಕಂಟಿನ್ಯೂ ಆಗಿ ಫಾಲೋ ಅಪ್ ಮಾಡಿದ್ದೀವ ಅಥವಾ ಪ್ರತಿನಿತ್ಯ ಕರೆದಿದ್ದೀವ ಅಂತ ನೋಡಿದ್ರೆ ಯಾವುದೂ ಇಲ್ಲ. ಸೊ ಅಂದರೆ ನಿರಂತರವಾಗಿ ನಾವು ಮಾಡುವಂಥ ಕಾರ್ಯಕ್ರಮಗಳೇನಿದೆ ಅದು ಮಹಿಳೆಯರಿಗೆ ತಲುಪಿದೆ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ. ಸೊ ನಮ್ಮ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಸೊ ಮ್ಯಾಕ್ಸಿಮಮ್ ಒಂದು 2-3 ಸಲ ನಾವು ಕರೆದಿರ್ಬೋದು ಮಹಿಳೆಯರ ಗೆಳತಿಯರನ್ನೆಲ್ಲ. ನೀವೆಲ್ಲ ಅವರೆಲ್ಲ ಸ್ವಯಂ ಪ್ರೇರಿತವಾಗಿ ಬಂದಿದ್ದಾರೆ. ಯಾರಿಗೂ ಕೂಡ ಯಾವ ಹಳ್ಳಿಯಿಂದನೂ ಕೂಡ ನಾವು ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸನ್ನು ಕೂಡ ಮಾಡಿಲ್ಲ. ಅವರೇ ಅವ್ರದ್ದೇ ಆದಂಥ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸನ್ನು ಮಾಡ್ಕೊಂಡ್ಬಿಟ್ಟು ಸ್ವಯಂ ಪ್ರೇರಿತವಾಗಿ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮತ್ತು ಅವರು ಲೈಫಲ್ಲಿ ಆದಂಥ ಬದಲಾವಣೆಗಳನ್ನು ಅದ್ರ ಬಗ್ಗೆಯೂ ಕೂಡ ಶೇರ್ ಮಾಡ್ಕೊಂಡಿರುವಂಥದ್ದು ಇಡೀ ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನು ತಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾನೆ. ಅದು.
ನಾನು ಮಾಲೂರು ತಾಲೂಕಲ್ಲಿ ಫೀಲ್ಡ್ ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಸೊ ಇವತ್ತಿನ ದಿನ ಈ ಬಜ್ ಹಬ್ಬ ಅಂದರೆ ಬಜ್ ಹಬ್ಬ ಹೇಗಂತಂದಾಗ ಸೊ ತುಂಬ ಖುಷಿ ಆಗ್ತಿದೆ. ಸೊ ಇಷ್ಟು ಜನ ಬರ್ತಾರಾ ಅನ್ನೋದು ಒಂದು ಫೀಲ್ ಇತ್ತು. ಸೊ ಮಾಲೂರಿಂದ ಬರ್ತಾರಾ ಅನ್ನೋ ಒಂದು ಫೀಲ್ ಇತ್ತು. ಸೊ ಬಟ್ ಇಲ್ಲಿ ನೋಡಿದಾಗ ತುಂಬಾ ಖುಷಿ ಆಯಿತು. ಸೊ ಎಲ್ಲ ಮಹಿಳೆಯರು ಕೂಡ ಇಲ್ಲಿ ಇಷ್ಟು ಚೆನ್ನಾಗಿ ಭಾಗವಹಿಸಿದ್ದಾರೆ ಅಂತಂದಾಗ ನಮಗೆ ಒಂಥರ ಪ್ರೌಡ್ ಫೀಲ್ ಆಯಿತು. ಸೊ ನಾವು ಇಷ್ಟು ಜನ ಜೊತೆ ನಾವು ಇದ್ದೀವಾ? ಸೊ ಅಂದಾಗ ಈಗ ನಾವು ಸ್ಟೇಜ್ ಮೇಲೆಯಿಂದ ನೋಡಿದಾಗ ತುಂಬ ಜನ ಇದ್ದರು. ಆದಾಗ ನಮಗೆ ಒಂಥರ ಖುಷಿ ಅನ್ನಿಸ್ತು. ಸೊ ಇಷ್ಟು ಜನ ಇದ್ದಾರಾ, ಇಷ್ಟು ಜನ ಜೊತೆ ನಾವು ಬಾಂಧವ್ಯ ಇಟ್ಕೊಂಡಿದ್ದೀವಾ ಅನ್ನೋ ತುಂಬ ಖುಷಿನೇ ಆಯಿತು ನಮಗೆ. ಸೊ ಪ್ರತಿ ವರ್ಷ ಕೂಡ ಇದಕ್ಕಿಂತ ಇನ್ನೂ ಹೆಚ್ಚು ಮಹಿಳೆಯರು ಭಾಗವಹಿಸ್ಬೇಕಂತ ಹೇಳಿಬಿಟ್ಟು ನಾನು ಇದನ್ನು ಕೋರ್ಕೊತೀನಿ. ಅಂದರೆ ಈಗ ಮಹಿಳೆಯರಿಗೆ ಬಂದುಬಿಟ್ಟು ಆವಾಗಲೇ ಸುರೇಶ್ ಸರ್ ಹೇಳಿದ ಥರನೇ ಎನ್ನೆ ಸರ್ ಗೆಳತಿಯಿಂದ ವ್ಯಾಪಾರಿ ಪ್ಲಸ್ ಹಸಿರು ತರಬೇತಿ, ನಾಗರಿಕ ಸಖಿ, ಅಂದರೆ ಈಗ ಒಂದೊಂದು ಇದರಲ್ಲೂ ಕೂಡ ಒಂದೊಂದು ಕಾನ್ಸೆಪ್ಟ್ ಬಗ್ಗೆ ಅವ್ರಿಗೆ ತಿಳಿಸ್ಕೊಡ್ತೀವಿ. ಈಗ ಬಂದುಬಿಟ್ಟು ಗೆಳತಿಯಲ್ಲಿ ಬಂದ್ಬಿಟ್ಟು ಸೆಲ್ಫ್ ಡೆವಲಪ್ಮೆಂಟ್ ಮಾಡುವಂಥದ್ದು, ಹಸಿರು ತರಬೇತಿಯಲ್ಲಿ ಬಂದುಬಿಟ್ಟು ಪರಿಸರದ ಬಗ್ಗೆ ಅವೇರ್ನೆಸ್ ಕೊಡುವಂಥದ್ದು, ವ್ಯಾಪಾರದಲ್ಲಿ ಬಂದುಬಿಟ್ಟು ಅವರೇ ಸೆಲ್ಫ್ನ ಡೆವಲಪ್ಮೆಂಟ್ ಮಾಡಿಕೊಂಡು ವ್ಯಾಪಾರಗಳನ್ನ ಮಾಡುವಂಥದ್ದು, ನಾಗರಿಕ ಸಖಿ ಬಂದ್ಬಿಟ್ಟು ಏನಪ್ಪ ಅಂತಂದರೆ ಅವರ ಹಳ್ಳಿಯನ್ನು ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಆ ಮಹಿಳೆಯನ್ನು ನಾವು ಎಚ್ಚರಿಸುವಂಥದ್ದು, ಅವ್ರಿಗೆ ಧೈರ್ಯ ತುಂಬಿ.
ಎಕನಾಮಿಕ್ ಸಪೋರ್ಟು, ಆರ್ಥಿಕವಾಗಿ ಸ್ಕೀಮ್ಸ್ ಆ ಥರ.
ಅಂದರೆ ನಾವು ಆರ್ಥಿಕವಾಗಿ ಅವ್ರಿಗೆ ನಾವು ಏನು ಸಪೋರ್ಟ್ ಮಾಡಲ್ಲ, ಅಂದರೆ ಜ್ಞಾನ ಕೊಡ್ತೀವಿ. ಸೊ ಅವ್ರಿಗೆ ಯಾವ ರೀತಿ ಆರ್ಥಿಕ ಅಂದರೆ ಹಣನ ಯಾವ ರೀತಿ ಪಡ್ಕೊಬೇಕಂತ ನಾವು ಅವರಿಗೆ ಅವೇರ್ನೆಸ್ಸನ್ನು, ಟ್ರೈನಿಂಗ್ಸನ್ನು ಕೊಡ್ತೀವಿ. ನಾವು ಯಾವುದೇ ರೀತಿಯಾದ ಹಣವನ್ನು ಅವ್ರಿಗೆ ನಾವು ಕೊಡಲ್ಲ.
ಸ್ಕೀಮು ಹಣ ಆ ಥರದ್ದು ಇರಲ್ಲ.
ಸ್ಕೀಮ್ಸ್ ಬಗ್ಗೆ ಎಲ್ಲಾದರೂ ಇದ್ದರೆ ಅವ್ರಿಗೆ ಮಾಹಿತಿ ತಿಳಿಸ್ತೀವಿ, ಹೇಳ್ತೀವಿ.
ಸ್ಕೀಮ್ ಬಗ್ಗೆ ನಿಮ್ಮ ಹೆಸರು?
ನಮ್ಮ ಹೆಸರು SB Rajamma ಅಂದ್ಬಿಟ್ಟು, ಕೋಲಾರ ತಾಲೂಕು, ಕೋಲಾರೇ ನಮ್ಮದು. ಬಜ್ಜಿಂಡಲ್ಲಿ ಗೆಳತಿ ಆಗಿದ್ದೀವಿ. ಸುಮಾರು 13 ವರ್ಷದಿಂದ ತರಬೇತಿ ಎಲ್ಲ ಪಡ್ಕೊಂಡು ತುಂಬಾ ತಿಳ್ಕೊಂಡಿದ್ವಿ ಅದ್ರ ಬಗ್ಗೆ. ಈ ತರಬೇತಿಗೆ ಎಲ್ಲ ತಿಳ್ಕೊಂಡ್ಮೇಲೆ ನಮಗೆ ಉಳಿತಾಯ ಯಾವ ಥರ ಮಾಡಬೇಕು, ಏನು ಮಾಡಬೇಕು, ಮತ್ತು ಏನಾದರೂ ಒಂದು ಸ್ಯಾರಿ ಬ ತೊಗೊಳ್ಳೋಣ ಅನ್ನೋ ಆಸೆ ಇತ್ತು. ಈಗ ಅವೆಲ್ಲ ಬಿಟ್ಟಾಕ್ಬಿಟ್ಟೆಲ್ಲ ಉಳಿತಾಯ ಮಾಡಿ ಒಂದು ಮನೆ ಕಟ್ಟಿದ್ದೀವಿ, ಉಳಿತಾಯ ಮಾಡಿಕೊಂಡೆ ಒಂದು ಗಾಡಿ ಕೊಡಿಸಿದ್ದೀವಿ. ತುಂಬಾ ಅನುಕೂಲ ಆಗಿದೆ ಬಸ್ಸಿಂದ. ಈಗ ತುಂಬ ಖರ್ಚು ಮಾಡ್ತಾ ಇದೀವಿ, ವೇಸ್ಟ್ ಮಾಡ್ತಾ ಇದೀವಿ.
ವೇಸ್ಟ್ ಈಗ?
ಮತ್ತೆ ಈಗ ವೇಸ್ಟ್ ಮಾಡೋದಿಲ್ಲ, ಹೆಚ್ಚಾಗಿ ಖರ್ಚು ಮಾಡೋದಿಲ್ಲ. ಎಷ್ಟು ಖರ್ಚು ಮಾಡಬೇಕು ಅಷ್ಟೇ ಖರ್ಚು ಮಾಡ್ತೀವಿ.
10 ರೂಪಾಯಿ ಕುಡಿಯೋಕೆ 100 ರೂಪಾಯಿ ಕೂಡಿಟ್ಟು ಉಳಿತಾಯ ಮಾಡ್ಕೊಳ್ತಾ ಇದ್ವಿ.
ಉಳಿತಾಯ ಮಾಡಿ ಎಲ್ಲ ಒಂದು ಕಡೆ ಇಟ್ಕೊಂಡು ಅದನ್ನೇ ಮತ್ತೆ
ಮತ್ತು ಮನೆಯಿಂದ ಹೊರ್ಗಡೆ ಬರಕ್ಕೆ ಭಯ ಪಡ್ತಾ ಇದ್ವಿ. ಇವಾಗ ಧೈರ್ಯವಾಗಿ ಮನೆಯಿಂದ ಹೊರ್ಗಡೆ ಬಂದು ಸ್ವತಂತ್ರವಾಗಿ ಓಡಾಡ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಯಾವ ಥರ ಮಾತಾಡಬೇಕು, ಯಾವ ಥರ ನೋಡಬೇಕು, ಅನುಕೂಲ ಮಕ್ಕಳನ್ನ ಹೆಂಗೆ ನೋಡ್ಕೋಬೇಕು ಆ ಥರದ್ದೆಲ್ಲ ಕಲ್ತ್ಕೊಂಡಿದ್ದೀವಿ. ಇವ್ರ ಕಡೆಯಿಂದ ನಮ್ಗೆ ತುಂಬ ಒಳ್ಳೆ ಅನುಕೂಲ ಆಗಿದೆ.
ಅನುಕೂಲ ಆಗಿದೆ. ಖರ್ಚು ಎಷ್ಟು ಮಾಡಿದ್ವಿ, ಉಳಿತಾಯ ಎಷ್ಟು, ಅದೆಲ್ಲ ದಿನಚರಿ ಬರೆದಿಟ್ಬಿಟ್ಟು.
ಹಾಂ.
ಇಲ್ಲ, ಮೊದಲು ಬರೀತಾ ಇರಲಿಲ್ಲ ಸರ್ ನಾವು. ಬಸ್ಸಿಂದ ಇದಕ್ಕೆ ಸೇರ್ಕೊಂಡ್ಮೇಲೆ ಒಂದು ಬಸ್ ಥರ ನಮ್ಮ ಹಳ್ಳಿಗೆ ಬಂತು. ನಾವು ಒಂದು ಅಂಗನವಾಡಿ ಕಾರ್ಯಕರ್ತೆ, ಅಲ್ಲಿ ಮಹಿಳೆಯರನ್ನೆಲ್ಲ ಸೇರಿಸಿ ಟ್ರೈನಿಂಗ್ ಎಲ್ಲ ಕೊಟ್ಟರು. ಅಲ್ಲಿಂದ ತುಂಬ ನಾವು ಉಳಿತಾಯ ಮಾಡೋದೆಲ್ಲ ಕಲ್ತ್ಕೊಂಡ್ವಿ ಸರ್.